ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತೊಂದು ಹಳೆಯ ಕಾಲದ ತಿಂಡಿ, ರಾಗಿ ಹಿಟ್ಟು ಯೂಸ್ ಮಾಡಿಕೊಂಡು ಮಾಡುವಂಥ ಹಳೆಯ ಕಾಲದ ತಿಂಡಿ. ಇದು ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರಿಗೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಒಂದು ಇದಕ್ಕೆ ಒಂದು ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಇದರಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ನೀರಾಗಬೇಕು, ಅಷ್ಟು ಚಪಾತಿ ಹಿಟ್ಟಷ್ಟು ಗಟ್ಟಿ ಬೇಡ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಕೊಳ ಕೊಳ ಅಂತ ಇರೋ ಥರ ಕಲಿಸ್ಬೇಕು. ನೋಡಿ, ಈ ಹದಕ್ಕೆ ಕಲಿಸ್ಬೇಕು. ನೆಕ್ಸ್ಟ್ ಸ್ಟೆಪ್ ಏನಂತ ನೋಡೋಣ. ಕಾವಲಿ ಇಟ್ಟಿದ್ದೀನಿ, ಕಾವಲಿ ಬಿಸಿಯಾಗಿದೆ. ಈಗ ಆಗಲೇ ಕಲಸಿದ ಹಿಟ್ಟನ್ನು ಇಲ್ಲಿಟ್ಟು, ನಿಮಗೆ ಕೈ ಬಿಸಿ ಅನಿಸಿದ್ರೆ ಒಂದು ಎಲೆ ಮೇಲೆ ತಟ್ಬಿಟ್ಟು ಕೂಡ ಹಾಕ್ಬೋದು. ನಾನು ಹಾಗೆ ಡೈರೆಕ್ಟ್ ತಟ್ತಾ ಇದ್ದೀನಿ, ಚೂರು ಒದ್ದೆ ಮಾಡಿಕೊಂಡು. ಏನು ಬಿಸಿ ಆಗೋದಿಲ್ಲ, ನಿಮಗೆ ಬಿಸಿ ಅನಿಸಿದ್ರೆ ಸ್ವಲ್ಪ ದಪ್ಪನೇ ಇರಲಿ, ತೆಳ್ಳಗೇನು ಮಾಡಬೇಕಂತಿಲ್ಲ. ಹೇಗೆ ಬಿಸಿ ತಡೆಯೋಕ್ಕಾಗದಿದ್ದವರು ಬಾಳೆ ಎಲೆ ಮೇಲೆ ಹಾಕಿ, ಇಲ್ಲ ಪೇಪರ್ ಮೇಲೆ ಹಾಕಿ ಮಾಡ್ಬೋದು. ಸ್ವಲ್ಪ ಬೇಯಲಿ ಇದು. ಒಂದು ಕಡೆ ಬೆಂದಿದೆ, ಈಗ ಇನ್ನೊಂದು ಕಡೆ ಹಾಕೋಣ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ಗೊತ್ತಾಗುತ್ತೆ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೋಣ. ತುಂಬ ಬೇಕಂತಿಲ್ಲ, ಸ್ವಲ್ಪ ಸವರದಕ್ಕೆ ಸಾಕು. ಈಗ ಇನ್ನೊಂದು ಸೈಡಲ್ಲೂ ಬೇಯಬೇಕು. ಇದು ಮೊದಲಿನವರೆಲ್ಲ ಮಾಡಿ ತಿಂತಾ ಇದ್ರು, ಈಗೆಲ್ಲ ಪಿಜ್ಜಾ ಬರ್ಗರ್ ಬಂದು ಇದೆಲ್ಲ ಸ್ವಲ್ಪ ಮೂಲೆಗೆ ಹೋಗಿದೆ. ಈ ಸೈಡು ಬೇಯಲಿ ಚೆನ್ನಾಗಿ. ಈಗ ಇನ್ನೊಂದು ಸೈಡ್ ತುಪ್ಪ ಹಾಕಿಲ್ಲ, ಅದಕ್ಕೊಂಚೂರು ತುಪ್ಪ ಹಾಕೋಣ ಆ ಸೈಡನ್ನು ಒಂದು ಸ್ವಲ್ಪ. ಈಗ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಅದನ್ನೊಂದು ಪ್ಲೇಟಿಗೆ ತಗೊಳ್ಳೋಣ. ಇವಾಗ ಇದು ಆರಲಿ, ಆರೋ ಅಷ್ಟರೊಳಗಡೆ ನಾವು ಬೇರೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಅರ್ಧ ಕಪ್ಪು ನೆಲ ನೆಲಗಡಲೆ ತೊಗೊಂಡಿದ್ದೀನಿ. ಒಂದು ಕಪ್ಪು ರಾಗಿ ಹಿಟ್ಟು, ಅರ್ಧ ಕಪ್ಪು ನೆಲಗಡಲೆ ತೊಗೊಂಡು ಹೀಗೆ ಹುರ್ಕೊಂಡಿದ್ದೀನಿ. ಈಗ ಇದು ಹುರಿದಾಗಿದೆ. ಇದು ಸಿಪ್ಪೆ ತೆಗೆದು ತಗೊಳ್ಳೋಣ. ನೆಲಗಡಲೆ ಬೀಜ ಆರೋದ್ರಲ್ಲಿ ನಾನು ಸ್ವಲ್ಪ ಎಳ್ಳು, ಕಾಲು ಕಪ್ಪು ಎಳ್ಳು, ಕಪ್ಪೆಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ತೊಗೊಳ್ಬೋದು, ಕಪ್ಪೆಳ್ಳೆ ಒಳ್ಳೆಯದು, ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಇದು ಹುರಿಯೋಣ ಈಗ. ನೋಡಿ, ಪಟ ಪಟ ಅಂತ ಇದೆ, ಆಫ್ ಮಾಡಿದೆ. ಈಗ ಇದು ಆರಲಿ, ನೆಲಗಡಲೆದು ಸಿಪ್ಪೆ ತೆಗಿಯೋಣ ಅಷ್ಟೊಳಗಡೆ.
ನೋಡಿ, ನೆಲಗಡಲೆ ಸಿಪ್ಪೆ ತೆಗೆದು ಜಾರ್ಗೆ ಹಾಕಿದ್ದೀನಿ. ಈಗ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಹೀಗೆ ತರ್ತರಿಯಾಗೆ ಇನ್ನೂ ಬೇಕಾದ್ರೆ ಇನ್ನೂ ತರಿ ತರಿ ಬೇಕಾದರೂ ಮಾಡ್ಕೊಳ್ಬೋದು. ನೈಸ್ ಅಂತಕ್ಕೂ ಮಾಡಬಾರ್ದು, ಸ್ವಲ್ಪ ಬಾಯಿಗೆ ಸಿಗೋ ಹಾಗೆ ಸಹ ಮಾಡ್ಕೊಳ್ಬೋದು. ಈ ಥರ ಮಾಡ್ಕೊಳ್ಬೇಕು. ಈಗ ಇದನ್ನೊಂದು ಬೌಲಿಗೆ ತೊಗೊಳ್ಳೋಣ. ನೋಡಿ, ಬೌಲಿಗೆ ತೊಗೊಂಡಿದ್ದೀನಿ. ಈಗ ಅದೇ ಜಾರ್ಗೆ ಆಗಲೇ ಕಾವಲಿ ಮೇಲೆ ಮಾಡಿದ್ವಲ್ಲ ನಾವು ರೊಟ್ಟಿ, ಅದನ್ನು ಹಾಕ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಎಳ್ಳು, ಹುರಿದಿರೋಂಥ ಎಳ್ಳು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈಗ ರಾಗಿ ರೊಟ್ಟಿ ಥರ ಮಾಡಿದ್ದೆಲ್ಲ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಅದನ್ನು ಈ ಜಾರ್ಗೆ ಹಾಕಿ ಈ ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಅದೇ ಜಾರ್ಗೆ ಒಂದು ಕಪ್ ಬೆಲ್ಲ, ಮುಕ್ಕಾಲು ತೊಗೊಂಡಿದ್ದೆ ನಾನು. ನೀವು ಬೇಕಾದ್ರೆ ಒಂದು ಕಪ್ಪು ತೊಗೊಳ್ಬೋದು. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಒಂದು ಕಪ್ಪು, ಕಡಿಮೆ ಬೇಕು ಅಂದರೆ ಅರ್ಧ ಮುಕ್ಕಾಲು ಕಪ್ ತೊಗೊಳ್ಳಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಈಗ ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಕೂಡ ಇದೇ ಬೌಲ್ಗೆ ಹಾಕ್ಕೊಂಡ್ಬಿಡೋಣ. ಈಗ ನೋಡಿ, ಎಲ್ಲ ಹಾಕಿ ಕಲಿಸ್ಬೇಕು. ನೆಲಗಡಲೆ, ರಾಗಿ ಮತ್ತು ಬೆಲ್ಲ, ಎಳ್ಳು ಎಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಬೇಕು. ನೀರು ಹಾಕಬೇಕು, ತುಪ್ಪ ಹಾಕಬೇಕಂತೇನಿಲ್ಲ, ಬೆಲ್ಲದಲ್ಲಿರೋ ಅಂಶವೇ ಸಾಕು. ಎಳ್ಳು ಎಳ್ಳಲ್ಲೂ ಕ್ಯಾಲ್ಶಿಯಮ್ ಇದೆ, ಮತ್ತು ರಾಗಿಯಲ್ಲೂ ಇದೆ. ನೆಲಗಡಲೆ ಅಂತಕ್ಕೂ ಹೇಳಬೇಕಂತಲೇ ಇಲ್ಲ, ಅದು ಬಾದಾಮಿಗೆ ಈಕ್ವಲ್ ಅಂತ ಹೇಳ್ತೀನಿ. ಸೊ ಎಲ್ಲವೂ ಆರೋಗ್ಯಕ್ಕೆ ಒಳ್ಳೆಯದಂತಿದೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಟೇಸ್ಟ್ ನೋಡ್ಬಿಟ್ಟು ಬೆಲ್ಲ ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಹಾಕಿರೋದು ಕರೆಕ್ಟ್ ಅಳತೆ ಇದೆ. ಒಂದು ರಾಗಿ, ಅರ್ಧ ನೆಲಗಡಲೆ. ಇದಕ್ಕೆ ಬೇಕಾದ್ರೆ ನೀವು ಖರ್ಜೂರ ಕೂಡ ಹಾಕ್ಕೊಳ್ಬೋದು. ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಖರ್ಜೂರನೂ ಹಾಕ್ಕೊಳ್ಬೋದು. ಇದರಲ್ಲೇ ತುಂಬ ಪೋಷಕಾಂಶಗಳಿದೆ. ಡೈಲಿ ಒಂದು ಉಂಡೆ ಕೊಟ್ಟರೆ ಸಾಕು ಮಕ್ಕಳಿಗೆ, ಜಾಸ್ತಿ ಬೇಕಂತಿಲ್ಲ. ಅದರಲ್ಲಿ ಹೆಣ್ಮಕ್ಳಿಗೆ ಅಂತಕ್ಕೂ ಪೀರಿಯಡ್ಸ್ ಟೈಮಲ್ಲಿ ಕೊಡಿ, ಇದನ್ನು ತುಂಬ ಒಳ್ಳೆಯದು. ನೋಡಿ, ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಲ್ಲಿ ಮಾಡ್ಕೊಳ್ಳಿ.
ನೋಡಿ, ಇದೇ ರೀತಿ ಎಲ್ಲನೂ ಉಂಡೆ ಕಟ್ಕೊಳ್ಬೇಕು.
ಹಿಮೋಗ್ಲೋಬಿನ್ ಕಡಿಮೆ ಇದ್ದವ್ರಿಗೆ ಇದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು.
ಹೀಗೆ ಮಾಡಿಟ್ಟರೆ ಡೈಲಿ ಒಂದೊಂದು ಉಂಡೆ ತಿಂದರೆ ತುಂಬ ಒಳ್ಳೆಯದು. ನಾವು ಡೈಲಿ ಎಳ್ಳನ್ನು ಯೂಸ್ ಮಾಡೋದಿಲ್ಲ, ನೆಲಗಡಲೆನೂ ಯೂಸ್ ಮಾಡೋದಿಲ್ಲ, ಅಪರೂಪಕ್ಕೆ ಮಾಡ್ತೀವಿ. ಈ ಥರ ಮಾಡಿದಾಗ ಇದೆಲ್ಲ ಒಂದರಲ್ಲೇ ಸಿಗುತ್ತೆ ನಮಗೆ. ರಾಗಿನೂ ಅಷ್ಟೇ, ಕೆಲವರು ಮುದ್ದೆ ತಿನ್ನೋದಿಲ್ಲ. ರಾಗಿದ ವಿಷಯ ಮಾತಾಡಿದ್ರೆ ಒಂದು ನಾಲ್ಕು ವಿಡಿಯೋ ಮಾಡ್ಬೋದು, ಅಷ್ಟು ರಾಗಿದು ಹೇಳೋಷ್ಟಿದೆ. ಸೊ ರಾಗಿನ ಉಪಯೋಗಿಸಿ ಅವಾಗವಾಗ ನಾವು ಈ ಥರದ್ದು ಮಾಡಿ ತಿನ್ನಬೇಕು. ರಾಗಿ ರೊಟ್ಟಿ, ರಾಗಿ ಮುದ್ದೆ ಎರಡನ್ನು ಬಿಟ್ಟು ಇನ್ನು ಬೇರೆ ಏನು ಮಾಡೋಕ್ಕೆ ನಾವು ಹೋಗೋದೇ ಇಲ್ಲ. ಸೊ ಇಂಥದ್ದನ್ನೆಲ್ಲ ಮಾಡ್ತಾ ಹೋಗಬೇಕು.
ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Subscribe ಮಾಡಿ. Thank you.